ನಮಸ್ಕಾರ, ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರಾ? ನಾವು ತುಂಬಾ ಚೆನ್ನಾಗಿದ್ದೀವಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ, ಬ್ಲೌಸ್ ಕಟ್ಟಿಂಗ್ ವಿಡಿಯೋ. ಇವತ್ತಿನ ವಿಡಿಯೋ ಲಾಗ್ ಜೊತೆಗೆ ಒಂದು ಬ್ಲೌಸ್ ಸ್ಟಿಚಿಂಗ್ ಕೂಡ ಶೇರ್ ಮಾಡ್ತೀನಿ ಇವತ್ತಿನ ವಿಡಿಯೋದಲ್ಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಏನಪ್ಪ ಇದು ಬೆಳಗ್ಗೆನ ಅಂತೀರಾ? ಇದು ಬೆಳಗ್ಗಿನ ಲಾಗ್ ಇದು. ಏನಂತಂದರೆ ಇದು ಹಾಳೆ ಹುಗ್ಗಿ ಅಂತಾರೆ, ಚಪಾತಿ ಹುಗ್ಗಿ ಅಂತಾರೆ, ಕಡುಬು ಅಂತಾರೆ, ಗೋಧಿ ಹಿಟ್ಟಿನ ಕಡುಬು.
ನೋಡಿ ಸ್ನೇಹಿತರೆ, ಏನಿದೆ ಅನ್ಕೋತೀರಾ? ನೋಡ್ತಾ ಹೋಗಿ ಅರ್ಥ ಆಗತ್ತೆ ನಿಮಗೆ. ಏನಂತಂದ್ರೆ ಇದು ಗೋಧಿ ಹಿಟ್ಟಿನ ಕಡುಬು.
ಇವತ್ತಿನ ವಿಡಿಯೋದಲ್ಲಿ ಇದನ್ನು ಶೇರ್ ಮಾಡ್ತಾ ಇದ್ದೀನಿ ನೋಡಿ.
ಅಂದ್ರೆ ಹಾಳಿ ಮಳಿಗಳು ಬಂತಾರಪ್ಪ ಹೊಲಗಳಿಗೆ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಹೊಸದಾಗಿ ನೋಡೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ನಾವು ಇದಕ್ಕೆ ಏನು ಹೆಸರು ಅನ್ಸಿ ಹೊಸ್ದಾಗಿ ಹೇಳಿ, ಚಪಾತಿ ಪಾಯಸ. ಚಪಾತಿ ಪಾಯಸ ಮಾಡ್ತಾ ಇದೀನಿ ನೋಡಿ.
ಇದಕ್ಕೆ ಎಣ್ಣೆ ಅಥವಾ ಏನೋ.
ಸಾಕು ಬಿಡಮಿ. ನೀನು
ಬೇಸದಿಲ್ಲ. ಏ ತಳ್ಳಗಿದ್ರೆ ತಿನ್ನೋಕೆ ಚೆನ್ನಾಗಿರುತ್ತೆ.
ಈ ಕೆಳಗೆ ಎಷ್ಟು
ಏ ಎಲ್ಲ ವರ್ಷ ನಾವು ಈ ಮತ್ತೆ ನೀನಂತ ನೀನು ಏನ ಎಲ್ಲ ತೊಳ್ಕೊಂಡು ಒರ್ಸ್ಕೊಂಡು ಮಾಡಿ ಮತ್ತೆ.
ನಿನ್ನ ನೆನ್ಪು ಮಾಡಿ ಕೊಟ್ಟೆ ಇಲ್ಲ ಅಪ್ಪಾಜಿ. ಅದಕ್ಕೆ ಸೀಸನ್ ಅಂತದೇ ಕಟ್ ಮಾಡೋದು ಮಾತಾಡಿ.
ಯಾಕೆ
ಎಂಕ್ವೈರಿ ನಡೀತಿತ್ತಲ್ಲ ಅದಕ್ಕೆ.
ನೋಡಿ ಸ್ನೇಹಿತರೆ, ಈ ರೀತಿ ಕಟ್ ಮಾಡಿ, ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಬೋದು, ದೊಡ್ಡದಾಗಿ ಕೂಡ ಮಾಡ್ಬೋದು. ನಾನು ಬೆಡ್ಶೀಟಿಂದ ಚಿಂತೆ ಆಗೈತೆ, ತೊಳೆದಕ್ಕೆ ತಗೊಂಡಿವು, ಯಾರನ್ನ ತಗೊಂಡು ಹೋದ್ರು ಅಂತ ಗೊತ್ತಿಲ್ಲ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡು ಈ ರೀತಿ ಹಾಕ್ಬೇಕು. ಬರ್ತೋರ್ಸು
ಇಲ್ಲ, ಅದ್ರ ಚೌಟ ಇದು
ಕಾಣಿಸ್ತಾವ ಅದೆಲ್ಲ ನೋಡಲ್ಲಿ. ಹಂಗೆ ತಿರುವಾಡ ಕಾಣಿಸ್ತಾವ, ಹಂಗೆ ತಿರುವಾಡ ಹಾಕ್ತೀನಿ.
ಬೆಲ್ಲ ಹಾಕಿ ಅಲ್ಲ.
ಈ ಕಡೆ ನಮ್ಮ ಯಜಮಾನ್ರಿಗೆ ಮುದ್ದೆ ಇಟ್ಟಿದ್ದೀವಿ, ಅವರಿಗೆ ಬೆಳಗ್ಗೆ ಅನ್ನ ತಿನ್ನೋಕ್ಕಾಗಲ್ಲ ಅಂತಾರೆ. ಅದಕ್ಕೆ ನೋಡಿ, ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಬೆಲ್ಲದ ಪಾಕದಲ್ಲಿ ಚೆನ್ನಾಗಿ ಕುದಿಸ್ಬೇಕು ಇದನ್ನ. ಎಣ್ಣೆ ಹಾಕಿಲ್ಲ ತುಪ್ಪ ಹಾಕಿ ಉದ್ಬೇಕು ಇದನ್ನ. ಉದ್ದಿದ ನಂತರ ಈ ಥರ ಚೆನ್ನಾಗಿ ಬೇಯಿಸ್ಬೇಕು ನೋಡಿ. ಚೆನ್ನಾಗಿರು ಸ್ವಲ್ಪ ಮತ್ತೆ ಎಂತ ಬಂತೆ ಮತ್ತೆ ಒಂದ್ಕೊಂಡು ತಡಿ ತಡಿ ಒಂದಿಬ್ರು ಇರ್ಬೇಕು ಇದಕ್ಕೆ, ಯಾಕೆಂದ್ರೆ ಕಟ್ ಮಾಡಿರೋ ಹಾಕೋದಕ್ಕೆ.
ಹೆಂಗೆ ತಿಳ್ಕೊಂತಿ? ಹೌದಾ?
ತುಂಬ ಚೆನ್ನಾಗಿರ್ತೈತಿ, ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ಏನಿಲ್ಲ, ಇದು ಚಪಾತಿ ಹಿಟ್ಟಿನ ಕಲ್ಸ್ಕೊಂಡು ಚೆನ್ನಾಗಿ ಎಣ್ಣೆ ಎಲ್ಲ ತುಪ್ಪದಲ್ಲಿ ಉದ್ದಿ ಈ ಥರ ಕಟ್ ಮಾಡಿ ಇದಕ್ಕೆ ಸ್ವಲ್ಪ ಕೊಬ್ಬರಿ ಏಲಕ್ಕಿ ಹಾಕ್ಬಿಟ್ರೆ, ಸ್ವಲ್ಪ ಹಾಲಿದ್ರೆ ಹಾಲು ಹಾಕೊಂಬಿಡಿ, ಪಾಯಸ ರೆಡಿ.
ಹಾಕ್ಲಾ ಅಲ್ಲ?
ಸರಿ, ಆಮೇಲೆ ಹಾಕೊಂಡು
ಏನು ಅದಗತ್ತಲ್ಲೇ ಮಾಡಕ್ಕೆ ಮಾಡಿಬಿಟ್ಟೇನು ನೀನು?
ಏ ಆಗತ್ತಲ್ಲ, ಮತ್ತೆ ಎಷ್ಟೋ ಕತಿ ಕುಂತ್ರಿ.
ಇವತ್ತೇನು ನಾಷ್ಟ ಇಲ್ಲ, ಯಾಕಂದರೆ ನನ್ನ ಮಗನಿಗೆ ಅಷ್ಟೇ ಸ್ವಲ್ಪ ಚಿತ್ರಾನ್ನ ಮಾಡಿದ್ವಿ. ಅದು ಬಿಟ್ಟರೆ ನಾಷ್ಟ ಮಾಡಿಲ್ಲ. ಇವತ್ತು ಅನ್ನ ಸಾಂಬಾರು, ಸ್ವಲ್ಪ ಮುದ್ದೆ, ಇದು ಸ್ವಲ್ಪ ಪಾಯಸ ಮಾಡ್ಬಿಡೋಣ ಅಂದ್ಕೊಂಡು. ಎಲ್ಲ ಹೋಗತ್ತೆ. ಏನಾರು ಮಾತಾಡಕ್ಕಾರ ಬೆಡ್ಶೀಟಿನ ದ್ಯಾಸ ಬಂದ್ಬಿಡ್ತತೆ ಸಹಿತ. ಹೊಸ
ಯವ್ವ.
ಹೊಸದಿನು ಮೊನ್ನೆನೂ ತಗೊಂಡಿವಿ, ಚೆನ್ನಾಗಿತ್ತದು. ನೋಡ್ಬೇಕೆಲ್ಲೇನೈತೆ ಅಂತ. ಇವತ್ತು ಸ್ನೇಹಿತರೆ ನಾನು ಪೂಜೆದ ಇವತ್ತೆಲ್ಲ ನನ್ನ ಮಗಳೇ ಮಾಡಿದಾಳೆ ಪೂಜೆ, ಮತ್ತೆ ಮನೆ ಒರೆಸೋದು, ಪಾತ್ರೆ ತೊಳೆಯೋದು, ಎಲ್ಲ ಕೆಲಸ ಮಾಡಿದಾಳೆ. Thank you ಹೇಳ್ಬೇಡ್ರಿ ಸ್ನೇಹಿತರು.
ಅವ್ರ ಅದಕ್ಕೆ ನೀನಂತ.
ನನ್ನ ಪರವಾಗಿ ಹೇಗೆ ಮಾಡಿದಾಳೆ ಅಂತ ಕಮೆಂಟಲ್ಲಿ ತಿಳಿಸಿ. ಕಮೆಂಟ್ ಮಾಡಿ ವಿಡಿಯೋದಾಗಿ.
ಮಾಡಲ್ಲ.
ಈಗ ಬಿಸಿ ಬಿಸಿ ಪಾಯಸ ಕೂಡ ರೆಡಿಯಾಗಿದೆ ನೋಡಿ. ಇವಾಗ ಊಟ ಮಾಡೋಣ. ಅನ್ನ ಸಾಂಬಾರು ಮತ್ತು ಪಾಯಸ, ಜೊತೆಗೆ ಸ್ವಲ್ಪ ಮುದ್ದೆ. ನಮ್ಮ ಮನೆಯವ್ರಿಗೆ ಅಂತ ಮುದ್ದೆ ಮಾಡಿದ್ನಲ್ವ, ಅದು ಮುದ್ದೆ. ಅದಾದಮೇಲೆ ನನ್ನ ಟೈಲರಿಂಗ್ ಕೆಲಸ ಇವತ್ತು ಮತ್ತೆ ಸ್ಟಾರ್ಟ್ ಮಾಡ್ಬೇಕು ನೋಡಿ. ಈಗ ನೋಡಿ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ಸ್ಟಿಚಿಂಗ್ ಮಾಡಿಕೊಂಡು ಎಲ್ಲ ಮುಗಿಸ್ಕೊಂಡು, ಸ್ನಾನ ಎಲ್ಲ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಈಗ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ ನೋಡಿ. ನಾರ್ಮಲ್ ಬ್ಲೌಸ್ ಕಟ್ಟಿಂಗ್ ಇದು. ಬ್ಲೌಸ್ ನೋಡಿ ಫ್ರೆಂಡ್ಸ್, ಇವಾಗ ಬ್ಲೌಸ್ ಹೊಲಿತಾ ಇದ್ದೀನಿ. ಇದು ನಾರ್ಮಲ್ ಬ್ಲೌಸ್, ಲೈನಿಂಗ್ ಇಲ್ಲ ಏನಿಲ್ಲ, ಸಿಂಗಲ್ ಬ್ಲೌಸ್ ಹೊಲಿತಾ ಇದ್ದೀನಿ. ಹಾಗೆ ಇವತ್ತು ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಕೂತಿದ್ನಲ್ವ, ಹಾಗೆ ಇದು ಒಂದು ವೀಡಿಯೋ ಮಾಡ್ಕೊಂಬಿಡೋಣ ಅಂದ್ಕೊಂಡು ನನ್ನ ಮಗಳು ಇದ್ಲು, ಅವಳ ಸಹಾಯದಿಂದ ವೀಡಿಯೋ ಮಾಡ್ತಾಯಿದ್ದೀನಿ. ಇವಾಗ ಎಲ್ಲ ಕ್ರಾಸ್ ಬೆಲ್ಟು ಮತ್ತು ಉಕ್ಸಿನ ಪಟ್ಟಿ ಎಲ್ಲ ಹಚ್ಕೊಂಡು ಇವಾಗ ಕೂತಿದ್ದೀನಿ. ಇಲ್ಲಿ ಏನಂತಂದರೆ ವೀಡಿಯೋ ಮಾಡೋರಿದ್ದರೆ ತುಂಬಾ ಈಸಿ ಆಗುತ್ತೆ ಸ್ಟಿಚ್ ಮಾಡೋದಕ್ಕೆ. ಜೊತೆಗೆ ಟ್ರೈಪಾಡ್ ಇಟ್ಕೊಂಡು ವೀಡಿಯೋ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಅಂದರೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಳೆ. ಇವಾಗ ಇನ್ನೂ ಅವಳದ್ದು ಎಲ್ಲಿ ಕಾಲೇಜಿನ ಅಡ್ಮಿಷನ್ ಮಾಡಿಸಿಲ್ಲ ನಾವು. ಹಾಗಾಗಿ ಸ್ವಲ್ಪ ಸಣ್ಣ ಪುಟ್ಟ ಮನೆಗೆಲ್ಲ ಹೆಲ್ಪ್ ಮಾಡ್ತಾಳೆ, ಎಲ್ಲ ಕೆಲಸನೂ ಮಾಡ್ತಾಳೆ, ಈ ರೀತಿ ವೀಡಿಯೋನೂ ಮಾಡಿಕೊಡ್ತಾಳೆ. ಹಾಗಾಗಿ ಇವಾಗ ನಾನೆಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು, ಅಂದರೆ ಇಬ್ಬರು ಇರ್ತೀವಲ್ವ, ಬೇಗ ಬೇಗ ಆಗ್ಬಿಡತ್ತೆ. ಎಲ್ಲ ಮುಗಿಸ್ಕೊಂಡು ನಾನು ಇವಾಗ ಬಟ್ಟೆ ಹೊಲಿಯೋದಕ್ಕೆ ಕೂತಿದ್ದೀನಿ. ಇವತ್ತೊಂದಿಷ್ಟು ನಾನಿಷ್ಟು ಬ್ಲೌಸ್ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೊಂದು 4 ಬ್ಲೌಸ್ ಆದರೂ ಸ್ಟಿಚ್ ಮಾಡಬೇಕು ಅಂತ. ಅದು ಮಧ್ಯಾಹ್ನದ ಮೇಲೇ ಕೂತಿದ್ದು ನಾನು, 12 ಗಂಟೆ ಹಂಗಾಗಿತ್ತು ಆ ಟೈಮಲ್ಲಿ ಕೂತಿದ್ದು. ಇವಾಗ ನೋಡಿ ಕ್ರಾಸ್ ಬೆಲ್ಟಿಗೆ ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ಇದು ಕ್ರಾಸ್ ಬೆಲ್ಟ್ ಅಲ್ಲ, ಸಾರಿ, ಪೈಪಿಂಗಿಗೆ ಕ್ರಾಸ್ ಕಟ್ ಮಾಡ್ತಾಯಿದ್ದೀನಿ ನೋಡಿ. ಇದು ಬಂದುಬಿಟ್ಟು ನಾರ್ಮಲ್ ಪೀಸೇ, ಆದರೆ ಸ್ವಲ್ಪ ಬಟ್ಟೆ ಸ್ವಲ್ಪನೇ ಇರುತ್ತೆ. ಹಾಗಾಗಿ ನಾನು ನಾರ್ಮಲ್ ಪೀಸಲ್ಲೇ ಈಗ ಬಟ್ಟೆ ಕಟ್ ಮಾಡ್ತಾಯಿದ್ದೀನಿ.
ಕ್ರಾಸ್ ಕಟಿಂಗ್ ಮಾಡಿದರೆ ಪೈಪಿಂಗ್ ತುಂಬ ನೀಟಾಗಿ ಬರುತ್ತೆ, ಹಾಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ, ರಿಂಕಲ್ಸ್ ಈ ಥರ ಬರಲ್ಲ ಅನ್ನೋ ಒಂದು ರೀಸನ್ಗೆ ಈ ರೀತಿ ಮಾಡ್ತಾಯಿದ್ದೀನಿ ನಾನು. ಚೆನ್ನಾಗಿ ಬಂದಿತ್ತು ಪೈಪಿಂಗ್. ನೀವು ಕೂಡ ಯಾರು ಹೊಸ್ದಾಗಿ ಕಲಿತಾ ಇದ್ದೀರಲ್ವ ಅಂಥವ್ರಿಗೆ ಏನಪ್ಪ ಅಂತಂದರೆ ಈ ಥರ ಕ್ರಾಸ್ ಕಟಿಂಗ್ ಮಾಡಿಕೊಂಡು ಇವಾಗ ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಎರಡು ಪೀಸನ್ನು ಜಾಯಿಂಟ್ ಮಾಡ್ಕೋಬೇಕು, ಒಂದೊಂದೇ ಪೀಸನ್ನು ಜಾಯಿಂಟ್ ಮಾಡಿಕೊಂಡು ನೋಡಿ ಇವಾಗ ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ. ಜಾಯಿಂಟ್ ಮಾಡಿಕೊಂಡು ಮತ್ತೆ ಅದನ್ನು ಒಂದು ಫೋಲ್ಡಿಂಗ್ ಮಾಡಿಕೊಂಡು ನಂತರ ಪೈಪಿಂಗ್ ಮಾಡುವಂಥದ್ದು ಈ ರೀತಿ ಮಾಡ್ತಾಯಿದ್ದೀನಿ ನೋಡಿ. ತುಂಬಾ ಚೆನ್ನಾಗಿ ಬರುತ್ತೆ ಪೈಪಿಂಗ್ ಈ ರೀತಿ ಮಾಡಿ ನೋಡಿ. ಹಾಗಾಗಿ ಈ ವಿಡಿಯೋದಲ್ಲಿ ಹೋದ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ಯಾವ ರೀತಿ ಮಾಡೋದಂತ. ಹಾಗಾಗಿ ಇವತ್ತಿನ ವಿಡಿಯೋ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸ್ದಾಗಿ ನೋಡೋರು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಈ ರೀತಿ ನೀಟಾಗಿ ಬರ್ತಾ ಇದೆ ನೋಡಿ. ಈ ರೀತಿ ಒಂದು ಫೋಲ್ಡಿಂಗ್ ಮಾಡಿಕೊಂಡು ಹಚ್ಬೇಕು ಅದಕ್ಕೆ ಬ್ಲೌಸಿಗೆ. ಈ ರೀತಿ ಬಂದಿದೆ ನೋಡಿ. ಈ ರೀತಿ ಮಾಡೋದ್ರಿಂದ ಪೈಪಿಂಗ್ ಕೂಡ ನೀಟಾಗಿ ಬರುತ್ತೆ. ಈಗ ನೋಡಿ ಕಾಜೆ ಮತ್ತು ಉಕ್ಸಿನ ಪಟ್ಟಿ ಮತ್ತು ಮನೆ ಪಟ್ಟಿನ ಎರಡು ನೋಡಿಕೊಂಡು ಸರಿಯಾಗಿದೆ ಇಲ್ವಾ ಅಂತ ನೋಡಿಕೊಂಡು ಆಮೇಲೆ ಹಚ್ಕೋಬೇಕು ನೋಡಿ. ಈ ರೀತಿ ಬೆನ್ನು ಪಟ್ಟಿಗೆ ಕೆಲವೊಬ್ರು ಎಮ್ಮಿಂಗ್ ಮಾಡ್ತಾರೆ, ಹಾಗೇನೂ ಕೂಡ ಹಳ್ಳಿನಲ್ಲೆಲ್ಲ ಸ್ವಲ್ಪ ಹಾಗೆ ಮಿಷನ್ ಹೊಲ್ಗೆನೇ ಹಾಕ್ತಾರೆ. ಈ ಸಿಟಿ ಒಳಗೆಲ್ಲ ಅಂತಂದರೆ ಎಮ್ಮಿಂಗ್ ಮಾಡಿಸ್ಕೊಳ್ತಾರೆ ಬೆನ್ನು ಪಟ್ಟಿಗೆಲ್ಲ. ನಾನು ಹಾಗೆ ನಾರ್ಮಲಾಗೆ ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ಸ್ಟಾರ್ ನೆಕ್ ಅಂತ ಹೇಳಿ ಇಟ್ಟಿದ್ದೀನಿ ನಾನು. ನಾರ್ಮಲ್ ಬ್ಲೌಸಿಗೆ ಯಾವುದೇ ಡಿಸೈನ್ ಇಡಲ್ಲ ನಾನು, ಅವ್ರು ಹೇಳಿದ್ದಕ್ಕೆ ಇಟ್ಟಿದ್ದೆ. ಇದಕ್ಕೆ ಪೋಟ್ಲಿ ಬಟನ್ಸ್ ಮಾಡಬೇಕಂತ ಅಂದ್ಕೊಂಡೆ, ಆದರೆ ಇದು ಅಷ್ಟು ಲುಕ್ ಕಾಣಲ್ಲ ಅಂತ ಅಂದ್ಕೊಂಡು ಹಾಗೆ ಸಿಂಪಲ್ಲಾಗಿ ಈ ರೀತಿ ಒಂದು ನಾಟ್ ಹಾಕ್ಬೇಕು ನೋಡಿ. ಆ ಕಡೆ ಒಂದು ಮೂಲಿಗೆ, ಒಂದು ಮೂರು ಮೂಲಿಗೆ ನಾಟ್ ಹಾಕ್ಕೊಂಡು ಎಕ್ಸ್ಟ್ರಾ ಇರೋಂಥ ಪೀಸಸ್ನ ಈ ರೀತಿ ಬಟ್ಟೆ ಕಟ್ ಮಾಡಿಕೊಂಡು ಪೈಪಿಂಗ್ ಮಾಡೋದು ನೋಡಿ. ಈ ರೀತಿ ಫೋಲ್ಡಿಂಗ್ ಮಾಡಿಕೊಂಡ್ರೆ ಪೈಪಿಂಗ್ ತುಂಬ ನೀಟಾಗಿ ಬರುತ್ತೆ. ಅದು ನಾವು ಪೈಪಿಂಗ್ ಥ್ರೆಡ್ ಹಾಕೋ ಅವಶ್ಯಕತೆಯೇ ಇಲ್ಲ, ಅಷ್ಟು ನೀಟಾಗಿ ಬರುತ್ತೆ ನೋಡಿ. ತುಂಬ ಚೆನ್ನಾಗಿ ಬರ್ತಾಯಿತ್ತು. ಅದಕ್ಕೆ ಯಾವಾಗಲೇ ಆದರೂ ಕ್ರಾಸ್ ಕಟ್ಟಿಂಗ್ ಮಾಡ್ಕೊಂಡು ಪೈಪಿಂಗ್ ಮಾಡೋದ್ರಿಂದ ತುಂಬ ನೀಟಾಗಿ ಬರುತ್ತೆ. ಹಾಗಾಗಿ ಈ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಹತ್ರದಿಂದನೂ ಕೂಡ ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಲ್ವಾ. ಹಾಗಾಗಿ ಇಲ್ಲಿ ಸ್ವಲ್ಪ ಈ ಎಡ್ಜಲ್ಲಿ ಈ ಥರ ಸ್ವಲ್ಪ ಮಡ್ಚ್ಕೊಂಡು ಹಾಕ್ಕೊಂಬಿಡಿ, ಚೆನ್ನಾಗಾಗತ್ತೆ. ಕೆಲವ್ರು ಎಮ್ಮಿಂಗ್ ಬೇಕಂದರೆ ಅದು ಇನ್ನೂ ಈಸಿ ಆಗತ್ತೆ. ಈ ರೀತಿ ಪೈಪಿಂಗಿಗಿಂತ ಎಮ್ಮಿಂಗ್ ಮಾಡಿಕೊಡೋದು. ಈ ಥರ ನೆಕ್ಕಿಗಳಿಗೆ ಸ್ಕ್ವಯರು, ಈ ಥರ ಚೌಕು, ಈ ಥರ ನೆಕ್ಕಿಗೆಲ್ಲ ನೋಡಿ, ತುಂಬ ಸಣ್ಣದಾಗಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಲ್ವಾ? ಹಾಗಾಗಿ ವಿಡಿಯೋ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಸಪೋರ್ಟ್ ಮಾಡಿ. ಹಾಗೆಯೇ ನಾಳೆ ಎಂಬ್ರಾಯ್ಡ್ರಿ ಡಿಸೈನ್ ಒಂದು ಬ್ಲೌಸು, ಒಂದೆಷ್ಟು ಬ್ಲೌಸ್ ಬಂದಿದೆ. ಆದರೆ ಸದ್ಯಕ್ಕೆ ನಾನಿನ್ನೂ ಬ್ಲೌಸಿಗೆ ನಿಮ್ಮ ಮುಂಚೆ ಎಲ್ಲ ಶೇರ್ ಮಾಡಿದ್ದೀನಿ. ಸದ್ಯಕ್ಕೆ ಇವಾಗ ಈ ಬೇಸಿಕ್ ಅದೆಲ್ಲ ಡಿಸೈನ್ಸ್ ಯಾವ ನನಗೆ ಬರೋವಂಥ ಡಿಸೈನ್ಸನ್ನು ಶೇರ್ ಮಾಡ್ತಾ ಹೋಗ್ತೀನಿ ನೋಡಿ. ನೋಡಿ, ಆಲ್ಮೋಸ್ಟ್ ಈಗ ಬ್ಲೌಸ್ ರೆಡಿಯಾಗಿದೆ. ಏನಂತಂದರೆ ಸ್ನೇಹಿತರೆ, ನಾವು ಒಂದು ದಿನಕ್ಕೆ ಇಷ್ಟು ಬ್ಲೌಸ್ ಹೊಲಿತೀವಿ ಅಂತ ಅಂದ್ಕೊಂಡು ಕೂತ್ಕೊಂಡ್ರೆ ಆರಾಮ್ಸೆ ಒಂದು 4ರಿಂದ 5 ಲೈನಿಂಗ್ ಬ್ಲೌಸ್ ಆದರೆ ಒಂದು 4ರಿಂದ 5 ಬ್ಲೌಸ್ ಹೊಲಿದ್ರೆ ಸಾಕು, ಆರಾಮ್ಸೆ ನಾವು ಮನೆಗೆ ಕೂತ್ಕೊಂಡು ದುಡಿಮೆ ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಈ ಥರ ಬಂದಿದೆ. ಇದು ವೇರ್ ಮಾಡಿದ್ರೇನು ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಬಂದಿದೆ ನೋಡಿ. ಏನಂತಂದರೆ ಡೈಲಿ ಡೈಲಿ ನಾವು ಹಾಗೆ ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಒಂದಿಷ್ಟು ಬ್ಲೌಸು ಸ್ಟಿಚ್ ಮಾಡಿದರೆ ಆರಾಮ್ಸೆ ಅರ್ನಿಂಗ್ಸ್ ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳೆ ಹೊಸ ವೀಡಿಯೋದ.